ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ನಾನು ಶ್ರೀ. ಏನು ಪ್ರಾಬ್ಲಮ್ಮು ನಿಮ್ಮ ವಾರ್ಡಲ್ಲಿ? ಏನು ಪ್ರಾಬ್ಲಮ್ಮು ನಿಮ್ಮ ಏರಿಯಾದಲ್ಲಿ? ಏನು ಪ್ರಾಬ್ಲಮ್ಮು ನಿಮ್ಮ ಗಲ್ಲಿಯಲ್ಲಿ? ಅದು ನಿಮ್ಮಿಂದ ಆಗುತ್ತೆ ಅನ್ಕೊಳ್ತೀನಿ ಖಂಡಿತವಾಗ್ಲೂ ನೀವು.
ಆಗ್ತದೆ, ಏನಿಲ್ಲ ದೊಡ್ಡ ವಿಷಯ, ಮಾಡಿಸಿ ಕೊಡ್ತೀನಿ.
ಕೂಡ ಮಾತಾಡಬೇಕು.
ಪಬ್ಲಿಕ್ ಸಹಾಯ ಮಾಡೋದು ನಮ್ಮ ಕರ್ತವ್ಯ ಅದು.
Thank you. ಇದು ಶಾಹುದ್ ಖಾನ್ ಅವರು ಮಾತಾಡಿದ್ದಾರೆ, ಅವರು ರೆಸ್ಪಾಂಡ್ ಮಾಡ್ತಿದ್ದಾರೆ, ಹೌದು ಇದು ಮಾಡಿಸ್ಕೊಡ್ತೀನಿ ಅಂತ.
ಮತ್ತು ಇವಾಗ ರಸ್ತೆ ಮಾಡ್ಸೋಕ್ಕೆ ಮಾಡಿಸ್ಬಿಡ್ತೀವಿ, ನನ್ನ 15 ದಿವಸ 10 ದಿವಸ ಒಳಗಡೆ ಮಾಡಿಸ್ಬಿಡ್ತೀವಿ. ಮತ್ತು ಇವಾಗ ರಸ್ತೆ ಮಾಡ್ಸೋಕ್ಕೆ ಮಾಡಿಸ್ಬಿಡ್ತೀವಿ, ನನ್ನ 15 ದಿವಸ 10 ದಿವಸ ಒಳಗಡೆ ಮಾಡಿಸ್ಬಿಡ್ತೀವಿ.
ಲಾಸ್ಟ್ ಟೈಮ್ ನಿಮ್ಮದು ವಾರ್ಡ್ ಬಂದಿದ್ದಾಗ ಒಂದು ಕಂಪ್ಲೇಂಟ್ ಹೇಳಿದ್ದೆ, ಸೊ ಆ ಕಂಪ್ಲೇಂಟ್ ಏನಾಯಿತು?
UGD ಮಾಡಿಸಿದ್ದೀನಿ ಸರ್. ತಾವು ಫೋನ್ ಮಾಡಿಬಿಟ್ಟು ಹೇಳಿದ್ರಲ್ಲ, ಹೋಗ್ಬಿಟ್ಟು ಸರ್ವೆ ಮಾಡಿಬಿಟ್ಟು ಮತ್ತು ಅವರು ಜನ ಕರೆಸ್ಬಿಟ್ಟು ಮಾತಾಡ್ಬಿಟ್ಟು UD ಏನು ಸಮಸ್ಯೆ ಐತೆ UGD clear ಮಾಡಿಸಿದ್ವಿ. ಮತ್ತು ಸ್ಟ್ರಾಮ್ ಡ್ರೈನ್ ಅದು ಎಲ್ಲ ಬ್ಲಾಕೇಜ್ ಆಗಿತ್ತಲ್ಲ, ಇಟ್ಯಾಚಿ ಬಿಟ್ಬಿಟ್ಟು ಕ್ಲಿಯರ್ ಮಾಡಿಸಿದ್ದೀನಿ ಕೆಲಸ. ಮತ್ತು ಇವಾಗ ರಸ್ತೆ ಮಾಡ್ಸೋಕ್ಕೆ ಮಾಡಿಸ್ಬಿಡ್ತೀವಿ, ನನ್ನ 15 ದಿವಸ 10 ದಿವಸ ಒಳಗಡೆ ಮಾಡಿಸ್ಬಿಡ್ತೀವಿ. ಅಪ್ರೂವಲ್ ಆಗಿದೆ.
ಮತ್ತೆ ಕರ್ಕೊಂಡು ಹೋಗ್ತೀನಿ.
ಹಾಂ, ಖಂಡಿತ ಬರ್ತೀನಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ನಾನು ಶ್ರೀ. ಏನು ಪ್ರಾಬ್ಲಮ್ಮು ನಿಮ್ಮ ವಾರ್ಡಲ್ಲಿ? ಏನು ಪ್ರಾಬ್ಲಮ್ಮು ನಿಮ್ಮ ಏರಿಯಾದಲ್ಲಿ? ಏನು ಪ್ರಾಬ್ಲಮ್ಮು ನಿಮ್ಮ ಗಲ್ಲಿಯಲ್ಲಿ? ಸೊ ಈ ಥರ ನಾನು ಕೇಳ್ತಾ ಇದ್ದೀನಿ. ಅನೇಕ ಜನ ನನಗೆ ವಿಡಿಯೋ ಕಳಿಸ್ಬಿಟ್ಟು, ಸರ್ ನನಗೆ ಪ್ರಾಬ್ಲಮ್ ಆಗಿದೆ, ನನ್ನ ಜನಪ್ರತಿನಿಧಿಗಳು ಸ್ಪಂದಿಸ್ತಾ ಇಲ್ಲ, ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಅಧಿಕಾರಿಗಳು ನಮಗೆ ಕೇರೆ ಮಾಡ್ತಿಲ್ಲ, ನಮಗೆ ರೆಸ್ಪಾಂಡ್ ಮಾಡ್ತಿಲ್ಲ, ಅದೇ ಜನಪ್ರತಿನಿಧಿಗಳು ಕೂಡ ನಮಗೆ ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದಾರೆ ಅಂತ ಅನೇಕರು ನಮಗೆ ವಿಡಿಯೋ ಕಳಿಸ್ಬಿಟ್ಟು ಪ್ರಾಬ್ಲಮ್ಸ್ ಬಗ್ಗೆ ಹೇಳ್ತಾ ಇದ್ದಾರೆ. ಹಾಗಾದರೆ ಇವತ್ತು ಕೂಡ ಏನು ಪ್ರಾಬ್ಲಮ್ಮು ನಿಮ್ಮ ವಾರ್ಡಲ್ಲಿ, ನಿಮ್ಮ ಏರಿಯಾದಲ್ಲಿ ನೋಡೋಣ. ಹಾಗಾದರೆ ಸೊ ಏನು ಪ್ರಾಬ್ಲಮ್ಮು ಅಂತ ಮಾತಾಡೋಕ್ಕೆ ಇನ್ನೊಬ್ಬರು ರೆಡಿ ಇದ್ದಾರೆ, ನೋಡೋಣ. ಹಾಗಾದರೆ ಮತ್ತೊಬ್ಬರು ರೆಡಿ ಇದ್ದಾರೆ, ಏನು ಪ್ರಾಬ್ಲಮ್ಮು ಅಂತ ಹೇಳೋದಕ್ಕೆ ಅವ್ರು ರೆಡಿ ಇದ್ದಾರೆ. ಸೊ ನೋಡೋಣ, ವಿಡಿಯೋ ಕಳಿಸಿದ್ರು ಇವರು, ಸರ್ ಆಗಿಲ್ಲ, ಕೆಲಸಗಳಾಗಿಲ್ಲ ಅಂತ. ಮಾತಾಡೋಣ, ಮಾತಾಡಿಸ್ತೀನಿ.
ನಮಸ್ತೆ ಹೇಳಿ ಸರ್.
ನಮಸ್ತೆ ಮೇಡಮ್. ಮೇಡಮ್ ಹೇಳಿ ಮೇಡಮ್, ಏನು ಪ್ರಾಬ್ಲಮ್ಮು ನಿಮ್ಮ ಏರಿಯಾದಲ್ಲಿ, ನಿಮ್ಮ ವಾರ್ಡಲ್ಲಿ ಏನು ಪ್ರಾಬ್ಲಮ್ಮು?
ಸರ್, ಅದೇ ನಮಗೆ ಒಳ ಚರಂಡಿ ಮತ್ತೆ ರಸ್ತೆ ಮತ್ತೆ ಚರಂಡಿ ಹೇಳಿದ್ವಿ. ಅದರಲ್ಲಿ ಕಾರ್ಪೊರೇಟ್ನವರು ಒಳ ಚರಂಡಿ ಮಾಡ್ಕೊಟ್ಟಿದ್ದಾರೆ. ಮತ್ತೆ ರಸ್ತೆ ಇದು ಚರಂಡಿ ಮಾಡಿಸ್ಕೊಡ್ಲೇ ಇಲ್ಲ. ಆಮೇಲೆ ನಾನೇ ಒಂದ್ಸರಿ ಕಾಲ್ ಮಾಡಿ ಕೇಳಿದ್ರು ಅವರು, ಮೇಡಮ್ ರಸ್ತೆ ಮಾಡಿಸ್ಕೊಡ್ತೀನಿ ಚರಂಡಿ ಮಾಡಿಸ್ಕೊಡಲ್ಲ ಅಂತ ಹೇಳಿದ್ರು. ಇಲ್ಲ ಸರ್, ಚರಂಡಿ ಮಾಡ್ಬಿಟ್ಟು ಆಮೇಲೆ ರಸ್ತೆ ಮಾಡಿಸ್ಕೊಡಿ ಅಂತ ಹೇಳಿದೆ. ಇಲ್ಲಮ್ಮ ಆಗೋಲ್ಲ, ಮಾಡಕ್ ಆಗಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ಬಿಟ್ರು, ಮತ್ ಮಾಡ್ಲೇ ಇಲ್ಲ ಸರ್. ಮತ್ತೆ ಅದಾದ್ಮೇಲೆ ನಮ್ ಏರಿಯಾದವ್ರ ಜೊತೆ ಹೇಳಿದ್ರಂತೆ, ರಸ್ತೆ ಕೇಳಿದ್ರಂತೆ. ಅದಕ್ಕೆ ಎಲ್ಲಮ್ಮ ರಸ್ತೆ ಮಾಡಕ್ ಹೋಗಿದ್ದಕ್ಕೆ ಮೀಡಿಯಾದವರು ಹಂಗೆ ಹಿಂಗೆ ಅಂತೇಳಿ ನಿಮ್ ಕಡೆಯವ್ರು ಹೋಗಿದ್ರಲ್ಲ, ಬೇಡ ಅಂತ ಹೇಳಿದ್ರು ಅಂತ ಹೇಳಿದ್ರಂತೆ. ಅವ್ರಿಗೆ ಚರಂಡಿದ್ ಹೇಳಿಲ್ಲ, ಬರೀ ರಸ್ತೆದ್ ಹೇಳಿದಾರೆ. ಆಮೇಲೆ ಅವ್ರು ಬಂದ್ ನನಗೆ ಹೇಳಿದ್ರು, ಹಿಂಗೆ ಅವರು ಕಾರ್ಪೊರೇಟರ್ ಬಂದಿದ್ರು, ಬಂದು ನೀವು 5 ಜನ ಯಾರಾದ್ರೂ ನನಗೆ ಕಾಲ್ ಮಾಡಿ ರಸ್ತೆ ಮಾಡಿಸ್ಕೊಡ್ತೀನಿ, ಅವಾಗ್ಲೇ ಮಾಡಿಸ್ತೀನಿ ಅಂತ ಮೀಡಿಯಾದವ್ರಿಗೆ ಹೇಳ್ಬಿಟ್ಟು ಬೇಡ ಅಂತ ಹೇಳಿದ್ರು ನಿಮ್ ಕಡೆಯವರು ಅಂತ ಹೇಳಿದ್ರು. ಸರಿ, ಅವರು ನೀವು ಒಂದ್ ಕಾಲ್ ಮಾಡಿ ಹೇಳಿ ಮೇಡಮ್ ಅಂತ ಹೇಳಿದ್ರು. ಮತ್ತೆ ನಾನು ಅವ್ರ ಅಂದಾಗ ಇಮಿಡಿಯೇಟ್ಲಿ ಕಾರ್ಪೊರೇಟರ್ಗೆ ಕಾಲ್ ಮಾಡಿದೆ, ಸರ್ ಹಿಂಗೆ ನಮ್ ಏರಿಯಾದಲ್ಲಿ ನೀವು ಅದು ರಸ್ತೆ ಮತ್ತೆ ಚರಂಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ಏನು ಮಾಡ್ಲೇ ಇಲ್ಲ ಅಂತ ಕೇಳಿದೆ. ಅದಕ್ಕೆ ಅವರು ಇಲ್ಲಮ್ಮ ನಾನು ರಸ್ತೆ ಮಾಡಿಸ್ತೀನಿ ಅಂದಿದ್ದಕ್ಕೆ ನೀವೇ ಬೇಡ ಅಂದ್ರಲ್ಲ ಅಂತ ಅಂದ್ರು. ಸರ್ ನಾನು ಚರಂಡಿ ಮಾಡಿಸ್ಬಿಟ್ಟು ರಸ್ತೆ ಮಾಡಿಸ್ಕೊಡಿ ಅಂದೆ. ಅವ್ರು ಕಡಾಖಂಡಿತವಾಗಿ ಆಗೋದೇ ಇಲ್ಲ ಮೇಡಮ್, ಈಗ ರಸ್ತೆನೂ ಮಾಡ್ಸಲ್ಲ, ಆ ದುಡ್ಡು ನೀವು ಬೇಡ ಅಂದಿದ್ದಕ್ಕೆ ನಾನು ವಾಪಸ್ ಕಳಿಸ್ಬಿಟ್ಟೆ, ಮಾಡಿಸಲ್ಲ ಅಂತ ಹೇಳಿದ್ರು.
ಅಂದರೆ ದುಡ್ಡು ವಾಪಸ್ ಕಳಿಸ್ಬಿಟ್ರಂತ ಇವರು?
ಹಾ, ಕಳಿಸ್ಬಿಟ್ರು.
ಅಂದರೆ ಕೆಲಸ ಮಾಡಿಸಲ್ಲ ಇವರು?
ಹಾ, ಮಾಡ್ಸಲ್ಲ ಅವ್ರು ಹೇಳಿದ್ರು ಸರ್, ಮಾಡ್ಸಲ್ಲ, ದುಡ್ಡು ವಾಪಸ್ ಕಳಿಸ್ಬಿಟ್ಟೆ ನೀವು ಬೇಡ ಅಂದಿದ್ದಕ್ಕೆ ಅಂತ ಹೀಗೆ ಹೇಳಿದ್ರು.
ಅಲ್ಲ, ವಾಪಸ್ ಕಳಿಸೋಷ್ಟು ಇವ್ರಿಗೆ ದುಡ್ಡು ಜಾಸ್ತಿ ಆಗ್ಬಿಟ್ಟಿದ್ಯಾ ಅಂತ. ಯಾವ ವಾರ್ಡ್ ಬರುತ್ತೆ ಹೇಳಿದ್ದು?
14 sir, ward number 14.
Ward ಯಾವುದು?
Sir ward number 14.
Okay. Saud Khan corporator.
ಹಾ, ಸತ್ಯನಗರ.
ಸತ್ಯನಗರ ಅಲ್ಲ? ಮತ್ತು ನನ್ನ ಹತ್ರ ಮಾತಾಡ್ತಾಯಿದ್ರು, ಇಲ್ಲ ಸರ್ ನಾನು ಮಾಡಿಸ್ಕೊಟ್ಬಿಡ್ತೀನಿ ಸರ್, ಆಯಿತು ಹೆಂಗೋ ಮಾಡಿಸ್ಕೊಡ್ತೀನಿ ಅಂತ ನನ್ನ ಹತ್ರ ಹೇಳಿದ್ರು. ಈಗ ದುಡ್ಡು ಹೆಂಗೆ ವಾಪಸ್ ಕಳಿಸ್ಬಿಟ್ರು ಅಂತ ಸಾವುದ್ ಖಾನ್ ಅವರು?
ಸರ್ ನಿಮ್ಮ ಹತ್ರ ಹಂಗೆ ಹೇಳ್ತಾರೆ, ನನಗೆ ಕೇಳಿದ್ರೆ ಅಷ್ಟೇ ಎಷ್ಟು ಡೀಸೆಂಟ್ ಆಗಿ ಹೇಳ್ತಾರೆ, ನೀವು ಬೇಡ ಅಂದ್ರಲ್ಲಮ್ಮ ದುಡ್ಡು ವಾಪಸ್ ಕಳಿಸ್ಬಿಟ್ಟೆ, ನನ್ನ ಅಧಿಕಾರ ಮುಗ್ದೋಯ್ತಮ್ಮ, ಇನ್ನಾಗಲ್ಲ ಹಿಂಗೆ ಹೇಳಿದ್ದು.
ಅಲ್ಲ, ಅವರು ನನ್ನ ಹತ್ರ ಮಾತಾಡಿದ್ರು ಮತ್ತೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅಂತ. ಇಂಥವ್ರಿಗೆ ಮತ್ತೆ ಓಟ್ ಹಾಕ್ಸ್ತೀರಾ ಹಾಕ್ತೀರಾ ಅಂತ. ಲಾಸ್ಟ್ ಟೈಮ್ ನಿಮ್ಮದು ವಾರ್ಡ್ ಬಂದಿದ್ದಾಗ ಒಂದು ಕಂಪ್ಲೇಂಟ್ ಹೇಳಿದ್ದೆ, ಸೊ ಆ ಕಂಪ್ಲೇಂಟ್ ಏನಾಯಿತು?
UGD ಮಾಡಿಸಿದ್ದೀನಿ ಸರ್. ತಾವು ಫೋನ್ ಮಾಡಿಬಿಟ್ಟು ಹೇಳಿದ್ರಲ್ಲ, ಹೋಗ್ಬಿಟ್ಟು ಸರ್ವೆ ಮಾಡಿಬಿಟ್ಟು ಮತ್ತು ಅವರು ಜನ ಕರೆಸ್ಬಿಟ್ಟು ಮಾತಾಡ್ಬಿಟ್ಟು UD ಏನು ಸಮಸ್ಯೆ ಐತೆ UGD clear ಮಾಡಿಸಿದ್ದೀನಿ. ಮತ್ತು ಸ್ಟ್ರಾಮ್ ಡ್ರೈನ್ ಅದು ಎಲ್ಲ ಬ್ಲಾಕೇಜ್ ಆಗಿತ್ತಲ್ಲ, ಇಟ್ಯಾಚಿ ಬಿಟ್ಬಿಟ್ಟು ಕ್ಲಿಯರ್ ಮಾಡಿಸಿದ್ದೀನಿ ಕೆಲಸ. ಮತ್ತು ಇವಾಗ ರಸ್ತೆ ಮಾಡ್ಸೋಕ್ಕೆ ಮಾಡಿಸ್ಬಿಡ್ತೀವಿ, ನನ್ನ 15 ದಿವಸ 10 ದಿವಸ ಒಳಗಡೆ ಮಾಡಿಸ್ಬಿಡ್ತೀವಿ. ಅಪ್ರೂವಲ್ ಆಗಿದೆ.
ಮತ್ತೆ ಕರ್ಕೊಂಡು ಹೋಗ್ತೀನಿ.
ಹಾಂ, ಖಂಡಿತ ಬರ್ತೀನಿ. 15 ದಿವಸ 10 ದಿವಸ ಒಳಗಡೆ ಮಾಡಿಸ್ಬಿಡ್ತೀನಿ. ಅಪ್ರೂವಲ್ ಆಗಿದೆ.
ಮತ್ತೆ ಕರ್ಕೊಂಡು ಹೋಗ್ತೀನಿ.
ಹಾಂ, ಖಂಡಿತ ಬರ್ತೀನಿ. 15 ದಿವಸ 10 ದಿವಸ ಒಳಗಡೆ ಮಾಡಿಸ್ಬಿಡ್ತೀನಿ. ಅಪ್ರೂವಲ್ ಆಗಿದೆ.
ಮತ್ತೆ ಕರ್ಕೊಂಡು ಹೋಗ್ತೀನಿ.
ಹಾಂ, ಖಂಡಿತ ಬರ್ತೀನಿ.
ಹಾಂ,
ಸರ್ ಹಿಂಗ್ ಮಾಡಿದವ್ರಿಗೆ ನಾವು ಓಟ್ ಹಾಕದ? ಒಂದ್ಸರಿ ರಸ್ತೆ ಬಂದು ನೋಡಿ ಸರ್ ನಮ್ಗೆ. ಈಗ ನನ್ನ ಮಗಳು ಕೂಡ ಪ್ರೆಗ್ನೆಂಟ್ ಲೇಡಿ, ವಯಸ್ಸಾದ ನನ್ನ ಮಗಳು ಅಂತೂ ಒಬ್ಳೇ ಅಲ್ಲ ಸರ್. ಆ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ನನಗೆ ಎಷ್ಟು ಹಿಂಸೆ ಆಗ್ತಾ ಇದೆ.
ಹ್ಞೂ ಹ್ಞೂ
ರಸ್ತೆ ಹಾರ್ಟ್ ಪೇಷಂಟ್ ಎಲ್ಲ ಓಡಾಡ್ತಾರೆ, ಉಬ್ಬು ತಗ್ಗು.
ಹ್ಞೂ
ಅದು ನೀವ್ ಹೇಳ್ದಾಗ ಒಳಚರಂಡಿ ಎಷ್ಟು ಇಮಿಡಿಯೇಟ್ಲಿ ಮಾಡಿದ್ರು ಅಂದ್ರೆ ತುಂಬಾ ಖುಷಿ ಆಯ್ತು. ನಾವು ಅಪ್ರಿಶಿಯೇಟ್ ಮಾಡಿದ್ವಿ.
ಹ್ಞೂ ಹ್ಞೂ
ನಾನು ಹೇಳ್ದೆ ಸರ್ ಈ ಕೆಲ್ಸನೂ ಮಾಡಿ ಎಲ್ಲರ ಮೂಲಕ ನಾನು ಮೀಡಿಯಾದವ್ರಿಗೆ ಕರೆದಿ ನಿಮ್ ಬಗ್ಗೆ ನಾನು ಹೊಗಳ್ತೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ ಅಂತ ಹೇಳ್ದೆ.
ಹ್ಞೂ ಮಾತಾಡೋಣ ಹಾಗಾದರೆ ಅವರ ಜೊತೆ.
ಹಾ, ತಗೊಳ್ಳಿ ಸರ್, ಮಾತಾಡಿ, ನಾನು ಮಾತಾಡ್ತೀನಿ ಮೀಡಿಯಾ.
ಸೊ ನಾವು ಸಾವುದ್ ಖಾನ್ ಹತ್ರ ಮಾತಾಡ್ತೀನಿ. ಸೊ ಅವ್ರಿಗೆ ಕಾಲು ರಿಸೀವ್ ಮಾಡ್ತಾರಾ ನೋಡೋಣ. ಯಾಕೆಂದರೆ ನನ್ನ ನಂಬರ್ ಸೇವ್ ಆಗಿರುತ್ತಲ್ಲ, ಕೆಲವೊಬ್ಬರು ಪ್ರಶ್ನೆ ಮಾಡ್ತಾರೆ ಅಂತ ರಿಸೀವ್ ಮಾಡಲ್ಲ, ರಿಸೀವ್ ಮಾಡೋಷ್ಟು ಧೈರ್ಯನೂ ಕೂಡ ಕೆಲವ್ರಿಗೆ ಇರೋದಿಲ್ಲ. ನೋಡೋಣ ಅವರು ರಿಸೀವ್ ಮಾಡ್ತಾರಂತ. ಸಾವುದ್ ಖಾನ್ ಅವರು ಕಾಲ್ ಮಾಡ್ತಾ ಇದ್ದೀನಿ.
ಹಲೋ
ಹಲೋ ಸಾವುದ್ ಖಾನ್ ಅವರೇ, ನಮಸ್ಕಾರ.
ಸರ.
ನಾನು ರೈಟ್ ನ್ಯೂಸಿಂದ ಮಾತಾಡ್ತಿರೋದು.
ಹಾ.
wrightnews ಅವ್ರು ಮಾತಾಡ್ತಿರೋದು, ಶ್ರೀ ಮಾತಾಡ್ತಿರೋದು.
ಹಾ.
ಓಕೆ, ಏನಿಲ್ಲ, ಮತ್ತೆ ನಿಮ್ಮ ಏರಿಯಾದಿಂದ ಒಬ್ಬರು ಕಾಲ್ ಮಾಡಿದ್ದಾರೆ, ಅದು ನೀವು ಮಾಡಿಸ್ಕೊಡ್ತಾ ಇಲ್ಲ, ಮೋರಿ ಮಾಡಿಸ್ಕೊಟ್ಟಿಲ್ಲ, ರಸ್ತೆ ಮಾಡಿಸ್ಕೊಟ್ಟಿಲ್ಲ ಅಂತ.
ಹಾ.
ಇವಾಗ ಎಲ್ಲಿ ಸರ್?
ಹೇಳಿ ಹೇಳಿ ಹೇಳಿ. ಹಲೋ.
ಟ್ರಮ್ ಎಲ್ಲ ಮುಗೀತಲ್ಲ ನಮ್ದು ಟ್ರಮ್ ಎಲ್ಲಿ?
ಅಲ್ಲ, ಗೊತ್ತಾಯಿತು. ನೀವು ಕಾರ್ಪೊರೇಟರ್ ಆಗಿದ್ದಾಗಲೇ ನಾನೇ ನಿಮಗೆ ಕೇಳಿದ್ದೆ ಯಾವಾಗ ಮಾಡಿಸ್ತೀರಾ ಅಂತ. ನೀವು ಖಂಡಿತವಾಗ್ಲೂ ಮಾಡಿಸ್ಕೊಡ್ತೀನಿ ಅಂತ ನನಗೆ ಹೇಳಿದ್ರಿ.
ಅವರು ರಸ್ತೆ ಬೇಡ, ಮೋರಿ ಮಾಡಿಸಿ ಕೊಡಿ ಅಂತ ಹೇಳಿದ್ರು.
ಯಾರು?
ಅವ್ರ ಮೋರಿಗೆ ಲೇಟ್ ಆಗಿ ಸ್ಯಾಂಕ್ಷನ್ ಆಗ್ತದೆ ಅಂತ ಹೇಳ್ದೆ.
ಹಾಂ,
ಬೇಡ, ನಮ್ಗೆ ಜೊತೆನಲ್ಲಿ ಮಾಡಿಲ್ಲ ಅಂದ್ರೆ ಬೇಡ ಅಂತ ಹೇಳ್ತಾರೆ. ಅದು ಬೇರೆ ಕಡೆ ಡೈವರ್ಟ್ ಆಯ್ತು ಅದು.
ಓಕೆ, ಒಂದು ನಿಮಿಷ, ನಾನು ಲೈನ್ಗೆ ಹಾಕ್ಕೊಂಡಿದ್ದೀನಿ. ಆ ಮೇಡಮ್ನ ಮಾತಾಡಿಸಿ, ಅವರೇನೋ ಪ್ರಶ್ನೆ ಮಾಡ್ತಿದ್ದಾರೆ ನಿಮಗೆ.
ಇಲ್ಲ ಸರ್, ಅವ್ರಿಗೆ ಮಾತಾಡೋದು
ಅಲ್ಲ, ನನ್ನ ಹತ್ರ ಮಾತಾಡಿ ಹೋಗಲಿ, ಆಯಿತು ಇವಾಗ.
ನೀವು ಮಾತಾಡಿ ಅವ್ರಿಗೆ, ನಾವು ಮಾತಾಡಿ ನಾವೇ.
ಅಲ್ಲ ಸರ್, ವಾರ್ಡ್ ಪ್ರಾಬ್ಲಮ್ಮು ಅವ್ರು ಮಾತಾಡಿದ್ದಾರೆ.
ಹೇಳ್ಬಿಟ್ಟಿದ್ದೀವಿ ಅವ್ರಿಗೆ. ಬೇಡ ಬೇಡ, ಅವ್ರು ಇವಾಗ ಮಾತಾಡೋಕೆ ಏನ್ ಪ್ರಶ್ನೆ ಆಯ್ತು ನಮ್ಗೆ?
ಅಲ್ಲ ಸಾವುದ್ ಖಾನ್ ಅವರೇ, ನೀವು ಪ್ರತಿಯೊಬ್ಬರು ಕೂಡ ಆನ್ಸರಬಲ್, ಪ್ರತಿಯೊಬ್ಬರಿಗೂ ಉತ್ತರ ಕೊಡಬೇಕಾಗತ್ತೆ.
ಮಾತಾಡ್ತಾರೆ ನೋಡೋದು.
ನೀವು ಕಾರ್ಪೊರೇಟರ್ ಅಲ್ವೇ, ಆಗಿದ್ದವರಲ್ವೇ?
ಕರೆಕ್ಟ್ ಮುಗೀತು ನಮ್ ಟ್ರಮ್ ಮುಗೀತು. ಕಮಿಷನರ್ ಹತ್ರ ಹೋಗ್ಲಿ, ನೀವು ಸ್ಯಾಂಕ್ಷನ್ ಮಾಡ್ಕೊಂಡು ಮಾಡಿ.
ಅಲ್ಲ, ನೀವು ಮೊದಲೇ ಹೇಳಿದರೆ ನಾನು ಕಮಿಷನ್ ಹತ್ರ ನಾನು ಕೂಡ ಮಾತಾಡ್ತಿದ್ದೆ, ಸಿವಿಯರ್ ಪ್ರಾಬ್ಲಮ್ ಇದೆ ಸರ್, ಇದಕ್ಕೆ ಬಿಡುಗಡೆ ಮಾಡಿಸಿ ಏನೋ ಟೆಂಡರ್.
ರೋಡ್ ಹಾಕ್ತೀನಿ ಅಂತ ಹೇಳ್ದೆ ಹಂಗೆ ಮೇಡಮ್ಗೆ, ರೋಡ್ ಬೇಡ ನಮ್ಗೆ ಹಾಕಲ್ಲ, ಆದ್ರೆ ಹಾಕಿ, ಇಲ್ಲ ಅಂದ್ರೆ ಬಿಟ್ಟಾಕಿ ಅಂತ ಹೇಳಿದ್ರು.
ಹಾಂ,
ಅದಕ್ಕೆ ಅವರು ಎರಡು ಸತಿ ಮಾತಾಡ್ದೆ, ನಮ್ಗೆ
ಅಲ್ಲ ಸಾವುದ್ ಖಾನ್ ಅವರೇ,
ಸರ್ ಬಿಟ್ಟಾಕಿ ಅಂತ ಹೇಳಿಲ್ಲ ಸರ್, ನನಗೆ ಮೋರಿ ಮಾಡ್ಬಿಟ್ಟು ಆಮೇಲೆ ರಸ್ತೆ ಮಾಡ್ಕೊಡಿ ಅಂತ ಕೇಳಿದ್ದು.
ಮಾತಿಗೆ ಕೇರ್ ಮಾಡಿಲ್ಲ ಅವರು. ನೋಡಮ್ಮ, ನಮ್ಗೆ ಮಾತಾಡಕ್ಕೆ ಇಲ್ಲ, ಕಮಿಷನರ್ ಹತ್ರ ಹೋಗಿ ಮಾತಾಡಿ.
ಅಲ್ಲ ಒಂದು ನಿಮಿಷ ರಿಪ್ಲೈ ಮಾಡಿ ಹೋಗಲಿ, ಆಯಿತು, ರಿಪ್ಲೈ ಮಾಡಿ. ಹಲೋ
ಹಲೋ ಸರ್ ಹೇಳಿ, ಮದುವೆನಲ್ಲಿ ಬಿಸಿ ಇತ್ತು ಹೇಳಿ.
ಸಾವುದ್ ಖಾನ್ ಅವ್ರು ಹೇಳಿ. ಅದೇ ಹಾಂ, ಓಕೆ.
ಹಾಂ,
ಅವರು ನನಗೆ ಡೈಲಿ ಫೋನ್ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ನಾನು ಕಮಿಷನರ್ ಹತ್ರ ಕೂಡ ನಾನು ಮಾತಾಡ್ತಿದ್ದೆ. ನೀವು ಅವತ್ತು ಏನಾದರೂ ಆಗಲ್ಲ ಅಂತ ಹೇಳಿದರೆ ನಾನೇ ಅದನ್ನು ಹಣ ಬಿಡುಗಡೆ ಮಾಡಿಸ್ಕೊಡೋಕೆ ನಾನು ಮಾತಾಡ್ತಿದ್ದೆ.
ಇಲ್ಲ ಅವ್ರಿಗೆ ಹೇಳ್ದೆ ರೋಡ್ಗೆ ದುಡ್ಡು ಹಾಕಿದ್ದೀನಿ ಮೇಡಮ್, ಒಂದು ರಸ್ತೆ ಏರಿಯಾವರು ಅವ್ರ ಗಲ್ಲಿಯವರು ಹ್ಞೂ ಅಂತ ಹೇಳ್ತಿದ್ರೆ ನೀವು ಕೂಡ ಹಾಕ್ಬಿಡ ಬೇಡ ಸರ್, ಅದು ಮೋರಿ ಇದ್ರೆ ಹಾಕ, ಇಲ್ಲಾಂದ್ರೆ ಹಾಕ್ಬೇಡಿ ಫಸ್ಟ್ ಅಂತ ಹೇಳಿದ್ರು.
ಹಾಂ,
ಸರ್ ಇದು ಮಾಡಿಸ್ಕೊಳ್ಳಿ ಮೇಡಮ್, ಆಮೇಲೆ ಬೇಕಂದ್ರೆ ಮೋರಿ ಮಾಡಿಸಿ ಕೊಡೋದ, ಅದು ಫಂಡ್ ಕೊಡ್ತಾರೆ ನೆಕ್ಸ್ಟ್ ಹಾಕ್ಸಿ ಕೊಡೋದು, ನಾವು ಪವರ್ನಲ್ಲಿ ಅಂದ್ರೆ ಇಂಜಿನಿಯರ್ ಹೇಳ್ಬಿಟ್ಟೆ ಆಗ್ತದಂತ.
ಹ್ಞೂ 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 ಹಾಂ ಹ್ಞೂ
ಜಾಸ್ತಿ ಬೇಕಾಯ್ತು ಫಂಡ್, ಈಗ ಮಿಗ್ಬಿಟ್ಟಿದೆ ಫಂಡ್ ರಸ್ತೆಗೆ ಕಮ್ಮಿ ಇತ್ತು ದುಡ್ಡು, 6 ಲಕ್ಷ 5 ಲಕ್ಷ ಇತ್ತು.
ಹ್ಞೂ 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 ಹ್ಞೂ
ಅದ್ಮೇಲೆ ಆರಾಮಿಂದ ರೋಡ್ ಆಗ್ಬಿಡ್ತಿದ್ದು, ಅದು ಕೇಳಿದ್ರು ಹಾಕ್ಕೊಳ್ಳಿ ಅಂತ. ನೆಕ್ಸ್ಟ್ ಮಾಡಿ 2-3 ಲಕ್ಷ ತೊಗೊಂಡ್ಬಿಟ್ಟು ಎಕ್ಸ್ಟ್ರಾ 5 ಲಕ್ಷ, ಎರಡು ಕಡೆ ಮೋರಿ ಮಾಡಬೇಕು, ಜಾಸ್ತಿ ಸ್ಲ್ಯಾಬ್ ಹಾಕಬೇಕು ಮೇಲೆ 8 ಲಕ್ಷ 10 ಲಕ್ಷ ಆಗ್ತದೆ ಅವ್ರಿಗೆ.
ಓಕೆ ಓಕೆ. ಹಾಂ, ಹೌದು ಹೌದು ಹೌದು. ಆಮೇಲೆ ನೀವು ಮಾಡೇ ಬಿಟ್ಟಿದ್ದೀರ ಅದನ್ನು, ಚೇಂಬರಲ್ಲಿ ನೀವು ಮಾಡೇ ಬಿಟ್ಟಿದ್ದೀರಿ. ಏನಪ್ಪ, ರಾಜ್ ಕಾಲುವೆನ ಕ್ಲೀನ್ ಮಾಡೇ ಬಿಟ್ಟಿದ್ದೀರಿ. ಅರ್ಧಂಬರ್ಧ ಕೆಲಸ ಮುಗಿಸೇ ಬಿಟ್ಟಿದ್ದೀರ ನೀವು ಅರ್ಧ ಕೆಲಸನ.
ಅದಾಗ್ಬಿಟ್ಟಿದೆ ಸರ್, ಎಲ್ಲ ಆಗ್ಬಿಟ್ಟಿದೆ, ಅದೆಲ್ಲ ಆಗ್ಬಿಟ್ಟಿದೆ. ಇವ್ರು ರಸ್ತೆ ಫಸ್ಟ್ ಹಾಕ್ಬಿಡಿ ಮೇಡಮ್, ಕಮಿಷನರ್ ಬೇಕಂದ್ರೆ ನೀವು ಒಂದು ವಿಸಿಟ್ ಕೊಡಿ, ನಾನು ಬೇಕಂದ್ರೆ ಹೇಳ್ತೀನಿ ಸರ್, ಮಾಡಿಸ್ಕೊಬಿಡಿ, ಭಾಳ ಸಮಸ್ಯೆ ಆಗ್ಬಿಟ್ಟಿದೆ ಅಂತ.
ಹ್ಞೂ
ಅವರು ನಮ್ಮ ಮಾತೇ ಕೇಳಿಲ್ಲ ಮೇಡಮ್. ಆಯಿತು ಅಂತ ಅಷ್ಟೇ ಅವ್ರು ಅರ್ಥ ಮಾಡ್ಕೊಂಡಿದ್ರು.
ಸರಿ ಸರ್, ಇವಾಗ ಯಾವ್ದು ಮಾಡಿಸ್ತೀರಾ ಸರ್? ರಸ್ತೆನಾರು ಆಗುತ್ತಾ?
ಮಾತಾಡ್ತೀನಿ ಇಂಜಿನಿಯರ್ಗೆ, ಮಾಡಿಸೋದ ರಸ್ತೆ ಮಾಡಿಸಿ ಕೊಡೋದು.
ಹಾಂ, ಅದಕ್ಕೆ
ಹಾಂ,
ರಸ್ತೆ ಮಾಡಿಸಿ ಮೋರಿನ ಬೇಕಾದ್ರೆ ಅದಕ್ಕೇನಿದೆ ಹಣನ ಅದಕ್ಕೆ ಬಿಡುಗಡೆ ನಾನು ಕೂಡ ಕಮಿಷನರ್ ಹತ್ರ ಮಾತಾಡಿದ್ದೀನಿ.
ನೆಕ್ಸ್ಟ್ ಬೇಕಂದ್ರೆ ಅವರು ಮಾಡಿಸ್ಕೊಳ್ಳಿ ಹೇಳ್ಬಿಟ್ಟು, ಬೇಕಂದ್ರೆ ಕನ್ವಿನ್ಸ್ ಮಾಡೋದ ಸರ್ ಹೇಳ್ಬಿಟ್ಟು, ಕನ್ವಿನ್ಸ್ ಸರ್ ಎಷ್ಟೆಲ್ಲ 10 ಲಕ್ಷ ಕೊಡಿ ಆಗ್ಬಿಡ್ತದೆ, 2 ಮೊರಿ ಸ್ಲಾಮ್ ಅಂತ ರೆಡಿ ಆಗ್ಬಿಡ್ತಾರೆ ಅವರು.
ಹಾಂ, ಇಲ್ಲ ಅದನ್ನು ಮಾಡಿಸ್ತೀನಿ ನಾನು. ಹಾಂ ಹ್ಞೂ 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 ಸಾಹುಕಾರವ್ರೆ, ಪೂರ್ತಿ ಕ್ಲೀನ್ ಮಾಡಿಸ್ಬಿಡೋಣ.
ಅದು ಮಾಡಿಸ್ಕೊಡೋದು ಬೇಕು ಏನಿಲ್ಲ, ಅದು ಮಾಡಿಸ್ಕೊಡೋದು ಏನು ಸಮಸ್ಯೆ ಇಲ್ಲ.
ಅದಕ್ಕೇನಿದೆ ಅದನ್ನು ಏನು ಬಿಡುಗಡೆ ಮಾಡಿಸ್ಬೇಕು ನಾನು ಕಮಿಷನ್ ಹತ್ರ ಮಾತಾಡಿ, SC madam ಹತ್ರ ಮಾತಾಡಿ, ಅರ್ಜೆಂಟ್ ಇದೆ ಅಂದ್ಬಿಟ್ಟು ನಾನು ಮಾಡಿಸ್ತೀನಿ. ಇನ್ನು ರೋಡ್ ಇದೆ, ಅದನ್ನು ಕ್ಲಿಯರ್ ಮಾಡಿಸ್ತೀನಿ.
ಮಾಡಿ ಮಾಡಿಸಿ ಇಲ್ಲ ಯಾರಿಂದ ಆಗಲೇ ಖುಷಿ ನಮಗೆ.
ಹ್ಞೂ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ ಬಿಡಿ. ಎಸ್ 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 ಹಾಂ, ಓಕೆ ಓಕೆ ನೋಡೋಣ, ಇದನ್ನು ಕಮಿಷನರ್ ಗಮನ ಕೂಡ ತರೋಣ.
ಓಕೆ.
ಸೊ ಏನಾಗುತ್ತೆ ಮುಂದೆ ನೋಡೋಣ.
ಹ್ಞೂ ಸರ್.
ಕಮಿಷನರ್ ಕೂಡ ಹೇಳ್ತಾರೆ ನನಗೆ ಕಾರ್ಪೊರೇಷನಲ್ಲಿ ದುಡ್ಡಿಲ್ಲ ಸರ್ ಅಂತ. ಕಾರ್ಪೊರೇಷನ್ ಎಲ್ಲ ಕಳ್ಳರನ್ನ ಇಟ್ಕೊಂಡ್ರೆ ದುಡ್ಡು ಹೆಂಗೆ ಬರುತ್ತೆ? ಒಬ್ಬೊಬ್ಬರು ಕೋಟಿ ಕೋಟಿನ ಬೇರೆ ಬೇರೆ ಥರ ನುಂಗ್ತಾ ಇದ್ದಾರೆ. ಉದಾಹರಣೆ ವಾರ್ಡ್ ನಂಬರ್ 14ರಲ್ಲಿ 2 ಸಲ ಹೋಗಿ ಸುದ್ದಿ ಮಾಡಿದೆ, ಅಲ್ಲಿ ಟೆಂಡರ್ ಆಗಿದೆ ಆಗಿದೆ ಅಂತ ಅಂದ್ಬಿಟ್ಟು ಅವ್ರು ಬರಲೇ ಇಲ್ಲ, ಮಾಡಲೇ ಇಲ್ಲ. ಅವ್ರು ಸೌತ್ ಖಾನ್ ಅಂತ ಅವರು ನನ್ನ ಹತ್ರ ಕೂಡ ಮಾತ್ರ ಸ್ಪಾಟಲ್ಲೇ ಲೈವ್ ತೊಗೊಂಡಿದ್ದೆ.
ಕೇಳಿ, ಸೌತ್ ಖಾನ್ ಏರಿಯಾದಲ್ಲಿ ತುಂಬ ಜಾಸ್ತಿ ಕೆಲಸ ಆಗ್ಬಿಟ್ಟಿದೆ ಈಗ.
ಹ್ಞೂ
ಅಲ್ಲಿ ಮೊದಲು ಮುನೀಶ್ವರ ನಗರೆಲ್ಲ ರೋಡ್ಸು ಗೀಡ್ಸು ಡ್ರೈನ್ಸ್ ಎಲ್ಲ ಇರ್ತಿರ್ಲಿಲ್ಲ, ಎಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅವರೆಲ್ಲ ಕೆಲಸನೂ ಒಟ್ಟಿಗೆ ಮಾಡಿಸ್ಕೋಬೇಕಂತ ಹೇಳಿದ್ರೆ ಅದು ತುಂಬಾ ಕಷ್ಟ. ಯಾಕಂದರೆ ಅದು ಸೌತ್ ಖಾನ್ ಅವ್ರದ್ದು ದೇವನೂರು ಕೆರೆಯಲ್ಲಿ ಮಾಡ್ಕೊಂಡಿದ್ದು ಫಸ್ಟೇ, ಅದು ಇಲ್ಲೀಗಲ್ ಅದು, ಈ ಥರ ಅದು ಆ ಥರ ಆಗಿ ಹಂತ ಹಂತವಾಗಿ ಎಲ್ಲ ಕಡೆ ನಾವು ಮಾಡಿಕೊಡ್ತೀವಿ.
ಹ್ಞೂ ನಾನೇ ಸುದ್ದಿ ಮಾಡಿದ್ದೆ ಸರ್ ಅದನ್ನು. ಹಾಂ
ಯಾಕಂದರೆ ನಮಗೆ ಸೌತ್ ಖಾನ್ ಒಬ್ಬರೇ ಅಂತಲ್ಲ, ಎಲ್ಲ 65 ಕಾರ್ಪೊರೇಟರ್ ಇರ್ತಾರೆ. 65 ಕಡೆಯೂ ನಮ್ಮದು ಫಸ್ಟ್ ಏನಂತ ಹೇಳಿದ್ರೆ ಎಲ್ಲರಿಗೂ ಕುಡಿಯೋ ನೀರು ತಲುಪಬೇಕು 100%.
ಹ್ಞೂ
ಅದು ನಮ್ಮದು ಬೇಸಿಕ್ ಪ್ರಿಯಾರಿಟಿ. ಕುಡಿಯೋ ನೀರು, ಮೂಲಭೂತ ಸೌಕರ್ಯ
ಮೂಲಭೂತ ಸೌಕರ್ಯ,
ರಸ್ತೆ
ಎಲ್ಲ, ಕುಡಿಯೋ ನೀರು, ಅದಾದಮೇಲೆ ಲೈಟ್ಗಳು ರಾತ್ರಿ ಹೊತ್ತು ಓಡಾಡೋದಕ್ಕೆ, ಒಳಚರಂಡಿ ವ್ಯವಸ್ಥೆ, ಅಲ್ಲಿ ನೀರು ಮಾಡೋಂಥ, ಅದಾದಮೇಲೆ ರಸ್ತೆ, ಆ ಥರ ಮಾಡ್ತಿದ್ದೀವಿ.
ಒಳಚರಂಡಿ ವ್ಯವಸ್ಥೆ.
ರಸ್ತೆಗಳಲ್ಲೂ ಮೊದಲು ನಾವು ಯಾವ್ಯಾವ ದೊಡ್ಡ ದೊಡ್ಡ ರಸ್ತೆಗಳಿವೆ ಅದನ್ನು ಪಾಟ್ಹೋಲ್ ರಹಿತ ಅಂತ ಮಾಡ್ತಾಯಿದ್ದೀವಿ.
ದಾಖಲೆಗಳ ಕೊಟ್ಟರು ನೀವು ಕ್ರಮ ಕೈಗೊಳ್ಳಲ್ಲ, ಮತ್ತು ಕಾರ್ಪೊರೇಷನ್ ದುಡ್ಡೆಲ್ಲ ಬರುತ್ತೆ. ಬರೋ ದುಡ್ಡೆಲ್ಲ ನಮ್ಮ ದುಡ್ಡೆಲ್ಲ ಏನೋ ಅವನವನು ಹೊಡ್ಕೊಂಡು ತಿನ್ಕೊತಾ ಇದೆ. ಸುಳ್ಳು ಸುಳ್ಳು ಲೆಕ್ಕಗಳನ್ನು ಬರೋದು. ಆ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ಕೋಟಿ ಕೋಟಿ ಪ್ರತಿ ತಿಂಗಳು ಲೂಟಿ ಆಗ್ತಾಯಿದೆ. ಅದನ್ನು ತಡೆಯೋಕ್ಕೆ ನಿಮಗೆ ಶಕ್ತಿ ಇಲ್ವಾ? ಕಾರ್ಪೊರೇಷನಲ್ಲಿ ದುಡ್ಡಿದೆ, ಬಟ್ ಆದರೆ ಬೇರೆ ಬೇರೆಯವ್ರದ್ದು ಲೂಟಿ ಮಾಡೋಕೆ ಬಿಟ್ಟಿರಲ್ಲ ಸಾಹೇಬ್ರೆ. ಉದಾಹರಣೆಗೆ ಮೃತ್ಯುಂಜಯನೇ ತಗೊಳ್ಳಿ. ನಾ ಎಷ್ಟು ಸಲ ಅವನು ಹಗರಣ ಮಾಡಿದ್ದೀನಿ ಅಂತ ಸುದ್ದಿ ಮಾಡಿದ್ರು, ಅವನನ್ನು ಮತ್ತೆ ಕರ್ಕೊಂಬಂದು ಅಲ್ಲಿಗೆ ಕೂರ್ಸಿಸಿದ್ರಿ. ಒಂದು ಶಿಫಾರಸು ಮಾಡಿ, ನಮ್ಮ ಕಾರ್ಪೊರೇಷನ್ಗೆ ಇವನು ಕೆಟ್ಟ ಹೆಸರು ಬರುತ್ತೆ, ದಯವಿಟ್ಟು ಇಂಥವ್ರು ಬೇಡ ಅಂತ ಶಿಫಾರಸು ಮಾಡಿ ಅಂದರೆ ನೇರವಾಗಿ ನಮ್ಗೆ ಕೂಡ ಒಂದು ಲೆಟ್ರ್ ಕಳಿಸಿದ್ದಾನೆ. ಅಕಸ್ಮಾತ್ ನೀವೇನೋ ಕಳಿಸಿದರೆ ಆ ಲೆಟ್ರ್ ನನಗೂ ಕೂಡ ಹೇಳಿ.
ಇದು wrightnews.